ಅವರಲ್ಲಿ ಒಬ್ಬ ಶಿಷ್ಯರು ಅವರಿಗೆ ಮೂರು ಪ್ರಶ್ನೆಗಳನ್ನು ಕೇಳಿದರು. ಮೊದಲನೆಯದು, ಯಾರು ಯಾರ ಭಾಗ್ಯವನ್ನು ತಿನ್ನುತ್ತಾರೆ? ಎರಡನೆಯದು, ಈ ಜಗತ್ತಿನಲ್ಲಿ ಅತ್ಯಂತ ಬಲಶಾಲಿ ಯಾರು? ಮೂರನೆಯದು, ತನ್ನ ಮಾತು ಮುರಿಯುವ ವ್ಯಕ್ತಿಗೆ ಏನಾಗುತ್ತದೆ? ಗೌತಮ ಬುದ್ಧ ಹೇಳಿದರು, ನಿಮ್ಮ ಮೂರು ಪ್ರಶ್ನೆಗಳು ಅತ್ಯಂತ ಮುಖ್ಯವಾಗಿವೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪ್ರತಿ ಮನುಷ್ಯನೂ ತಿಳಿದುಕೊಳ್ಳಬೇಕು. ಆದ್ದರಿಂದ ನಾನು ನಿಮಗೆ ಈ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಲ್ಲಿ ನಿಮ್ಮ ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತವೆ. ಕಥೆಯನ್ನು ಗಮನವಿಟ್ಟು ಕೇಳಿ. ಒಂದು ಅರಣ್ಯದಲ್ಲಿ ಒಂದು ದೊಡ್ಡ ಬರಗಣ್ಣು ಮರವಿತ್ತು. ಆ ಮರದ ಮೇಲೆ ಒಂದು ಹದ್ದು ವಾಸಿಸುತ್ತಿತ್ತು. ಆ ಬರಗಣ್ಣಿನ ಸ್ವಲ್ಪ ದೂರದಲ್ಲಿ ಒಂದು ಬಿಲವಿತ್ತು. ಆ ಬಿಲದಲ್ಲಿ ಒಂದು ಸರ್ಪ ವಾಸಿಸುತ್ತಿತ್ತು. ಒಂದು ದಿನ ಸರ್ಪ ತನ್ನ ಬಿಲದಿಂದ ಹೊರಬರಲು ಪ್ರಯತ್ನಿಸಿದಾಗ ಆ ಹದ್ದು ಅದನ್ನು ನೋಡುತ್ತಿತ್ತು. ಸರ್ಪ ಬಿಲದಿಂದ ಹೊರಬರಲು ಪ್ರಯತ್ನಿಸಿದಾಗ ಹದ್ದು ಸರ್ಪದ ಮೇಲೆ ದಾಳಿ ಮಾಡಿತು. ಆದರೆ ಸರ್ಪ ಬಿಲದಿಂದ ಹೆಚ್ಚು ಹೊರಗೆ ಬರಲಿಲ್ಲ. ಆದ್ದರಿಂದ ಅದು ಮತ್ತೆ ಬಿಲಕ್ಕೆ ಹೋಯಿತು. ಸ್ವಲ್ಪ ಸಮಯದ ನಂತರ ಸರ್ಪವು ತನ್ನ ಬಾಯಿಯನ್ನು ಬಿಲದಿಂದ ಹೊರಗೆ ತೆಗೆದು ಹದ್ದು ಇನ್ನೂ ಅಲ್ಲಿಯೇ ಇದೆಯೋ ಅಥವಾ ಹೋಗಿಬಿಟ್ಟಿದೆಯೋ ಎಂದು ನೋಡಲು ಪ್ರಯತ್ನಿಸಿತು. ಹದ್ದು ಮತ್ತೆ ಸರ್ಪದ ಮೇಲೆ ದಾಳಿ ಮಾಡಿತು. ಆದರೆ ಸರ್ಪ ಮತ್ತೆ ಬಿಲಕ್ಕೆ ಓಡಿಹೋಯಿತು. ಸರ್ಪವು ಬಿಲದಿಂದ ಹೊರಬರಲು ಪ್ರಯತ್ನಿಸಿದಾಗಲೆಲ್ಲ ಹದ್ದು ಅದರ ಮೇಲೆ ದಾಳಿ ಮಾಡಿ ಅದನ್ನು ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿತ್ತು. ಹದ್ದುವು ತನ್ನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿತ್ತು, ನೀನು ಹೊರಬಂದಾಗಲೆಲ್ಲ ನಾನು ನಿನ್ನನ್ನು ನನ್ನ ಆಹಾರವನ್ನಾಗಿ ಮಾಡಿಕೊಳ್ಳುತ್ತೇನೆ. ಸರ್ಪವು ಹದ್ದುದ ಭಯದಿಂದ ಬಿಲದಲ್ಲಿಯೇ ಅಡಗಿಕೊಂಡಿತ್ತು. ಸರ್ಪವು ಬಿಲದಲ್ಲಿಯೇ ದೀರ್ಘಕಾಲ ವಾಸಿಸಿದ ನಂತರ ಅದು ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡಲು ಪ್ರಾರಂಭಿಸಿತು. ರಾಜ ವಿಕ್ರಮಾದಿತ್ಯ ಎಲ್ಲಿಂದಲಾದರೂ ಬಂದರೆ ಅವರು ಇತರರ ದುಃಖವನ್ನು ನಿವಾರಿಸುತ್ತಾರೆ. ರಾಜ ವಿಕ್ರಮಾದಿತ್ಯರೇ ನನ್ನನ್ನು ರಕ್ಷಿಸಬಹುದು. ರಾಜ ವಿಕ್ರಮಾದಿತ್ಯರನ್ನು ನೆನಪಿಸಿಕೊಂಡು ಸರ್ಪವು ಬಿಲದಲ್ಲಿಯೇ ಅಡಗಿಕೊಂಡಿತ್ತು. ಅಲ್ಲಿಂದ ಹಾದು ಹೋಗುವವರನ್ನು ಸರ್ಪವು ಕರೆದು, ಸ್ನೇಹಿತರೇ, ದಯವಿಟ್ಟು ನನ್ನ ಮಾತನ್ನು ರಾಜ ವಿಕ್ರಮಾದಿತ್ಯರವರಿಗೆ ತಿಳಿಸಿ. ನಾನು ಅವರ ಜೀವನ ಪೂರ್ತಿ ಅವರ ಕೃತಜ್ಞನಾಗುವೆ ಎಂದು ಹೇಳುತ್ತಿತ್ತು. ಒಂದು ದಿನ ರಾಜ ವಿಕ್ರಮಾದಿತ್ಯರು ಇತರರ ದುಃಖವನ್ನು ನಿವಾರಿಸುತ್ತಿದ್ದರು. ಅವರು ಅರಣ್ಯಕ್ಕೆ ಹೋಗುತ್ತಿದ್ದರು ಮತ್ತು ಅದೇ ಮಾರ್ಗದಿಂದ ಹಾದು ಹೋಗುತ್ತಿದ್ದರು. ಅದೇ ಸಮಯದಲ್ಲಿ ಸರ್ಪಕ್ಕೆ ಅವರಿಗೆ ಗೊತ್ತಾಯಿತು. ಸರ್ಪವು ಬಿಲದೊಳಗಿಂದಲೇ ಹೇಳಿತು, ಸ್ನೇಹಿತರೆ, ದಯವಿಟ್ಟು ನನ್ನನ್ನು ರಾಜ ವಿಕ್ರಮಾದಿತ್ಯರವರಿಗೆ ಭೇಟಿ ಮಾಡಿಸಿ. ನಾನು ಅವರ ಜೀವನ ಪೂರ್ತಿ ಅವರ ಕೃತಜ್ಞನಾಗುವೆ ಎಂದು ಹೇಳಿತು. ರಾಜ ವಿಕ್ರಮಾದಿತ್ಯರು ಈ ಮಾತನ್ನು ಕೇಳಿದಾಗ ಅವರು ಹೇಳಿದರು, ಏಕೆ ಸ್ನೇಹಿತರೆ, ನಿಮಗೆ ರಾಜ ವಿಕ್ರಮಾದಿತ್ಯರವರಿಂದ ಏನು ಬೇಕು? ಸರ್ಪವು ಹೇಳಿತು, ನೋಡಿ ಸ್ನೇಹಿತರೆ, ರಾಜ ವಿಕ್ರಮಾದಿತ್ಯರು ಇತರರ ದುಃಖವನ್ನು ನಿವಾರಿಸುತ್ತಾರೆ. ನಾನು ಬಹಳ ದಿನಗಳಿಂದ ಈ ಬಿಲದಲ್ಲಿ ಮಲಗಿದ್ದೇನೆ. ನಾನು ಬಹಳ ದುಃಖಿತನಾಗಿದ್ದೇನೆ. ನಾನು ಈ ಬಿಲದಿಂದ ಹೊರಬಂದರೆ ಈ ವೃಕ್ಷದ ಮೇಲೆ ಒಂದು ಹದ್ದುಯು ವಾಸಿಸುತ್ತಿದೆ. ಅದು ಯಾವಾಗಲೂ ನನ್ನ ಮೇಲೆ ದಾಳಿ ಮಾಡುತ್ತದೆ. ಆದ್ದರಿಂದ ನಾನು ಈ ಬಿಲದಿಂದ ಹೊರಗೆ ಬರುವುದಿಲ್ಲ ಮತ್ತು ನನಗೆ ತಿನ್ನಲು ಏನೂ ಸಿಗುವುದಿಲ್ಲ. ನಾನು ಹೀಗೆಯೇ ಈ ಬಿಲದಲ್ಲಿ ಮಲಗಿದ್ದೇನೆ. ಹೀಗೆಯೇ ನನ್ನ ಜೀವನವನ್ನು ಕಳೆಯುತ್ತಿದ್ದೇನೆ.
ರಾಜ ವಿಕ್ರಮಾದಿತ್ಯರು ಹೇಳಿದರು, ಓ ಸರ್ಪರಾಜ, ನಾನೇ ರಾಜ ವಿಕ್ರಮಾದಿತ್ಯನು. ನಿಮ್ಮ ದುಃಖವನ್ನು ಹೇಗೆ ನಿವಾರಿಸಬೇಕೆಂದು ಹೇಳಿ. ಸರ್ಪವು ಹೇಳಿತು, ಓ ಮಹಾರಾಜ, ನಿಮಗೆ ಹೇಗೆ ಸರಿ ಎಂದು ತೋರುತ್ತದೋ ಹಾಗೆಯೇ ಮಾಡಿ. ಆದರೆ ನನ್ನನ್ನು ಈ ಸ್ಥಿತಿಯಿಂದ ಮುಕ್ತಗೊಳಿಸಿ, ಅಥವಾ ಒಂದು ದಿನ ಇದು ನನ್ನನ್ನು ಕೊಂದುಬಿಡುತ್ತದೆ. ರಾಜ ವಿಕ್ರಮಾದಿತ್ಯರು ಹೇಳಿದರು, ಓ ಸರ್ಪರಾಜ, ಇಂದು ನೀನು ಹೇಳಿದರೆ ನಾನು ನಿನ್ನನ್ನು ಈ ಅರಣ್ಯದಲ್ಲಿ ಎಲ್ಲೋ ದೂರದಲ್ಲಿ ಬಿಟ್ಟುಬಿಡುತ್ತೇನೆ. ಸರ್ಪವು ಹೇಳಿತು, ಮಹಾರಾಜ, ನೀವು ನನ್ನನ್ನು ದೂರದಲ್ಲಿ ಬಿಟ್ಟು ಬಿಡುವಾಗ ಈ ಹದ್ದು ನಮ್ಮನ್ನು ನೋಡುತ್ತದೆ ಮತ್ತು ಅದೇ ಸ್ಥಳಕ್ಕೆ ಹೋಗಿ ಮತ್ತೆ ಕುಳಿತುಕೊಳ್ಳುತ್ತದೆ. ಮತ್ತೆ ಅವಕಾಶ ಸಿಕ್ಕಾಗ ಅದು ನನ್ನನ್ನು ಕೊಂದು ಬಿಡುತ್ತದೆ. ರಾಜನ್, ನನ್ನನ್ನು ಕೆಲವು ಸಮಯದವರೆಗೆ ನಿಮ್ಮೊಳಗೆ ಇರಿಸಿಕೊಳ್ಳಿ. ನನ್ನನ್ನು ನಿಮ್ಮ ಹೊಟ್ಟೆಯಲ್ಲಿ ಇರಿಸಿಕೊಳ್ಳಲು ಸ್ಥಳವನ್ನು ನೀಡಿ. ಅದಕ್ಕೆ ಈ ಹದ್ದುಕ್ಕೆ ಗೊತ್ತಾಗುವುದಿಲ್ಲ. ನಾನು ನಿಮ್ಮೊಂದಿಗೆ ಈ ಅರಣ್ಯದಿಂದ ಬಹಳ ದೂರ ಹೋಗುತ್ತೇನೆ. ಮುಂದೆ ಹೋದ ನಂತರ ನಾನು ನಿಮ್ಮ ಹೊಟ್ಟೆಯಿಂದ ಹೊರಗೆ ಬರುತ್ತೇನೆ. ರಾಜ ವಿಕ್ರಮಾದಿತ್ಯರು ಹೇಳಿದರು, ಸರಿ ಸರ್ಪರಾಜ, ನೀವು ನನ್ನ ಹೊಟ್ಟೆಯಲ್ಲಿ ಪ್ರವೇಶಿಸಿ. ರಾಜ ವಿಕ್ರಮಾದಿತ್ಯರು ತಮ್ಮ ಬಾಯಿಯನ್ನು ತೆರೆದರು. ಸರ್ಪವು ರಾಜ ವಿಕ್ರಮಾದಿತ್ಯರ ಹೊಟ್ಟೆಯಲ್ಲಿ ಪ್ರವೇಶಿಸಿತು. ರಾಜ ವಿಕ್ರಮಾದಿತ್ಯರು ಅರಣ್ಯದಲ್ಲಿ ಮುಂದೆ ಹೋದರು. ಬಹಳ ದೂರ ಹೋದ ನಂತರ ಅವರು ಅಲ್ಲಿಂದ ಹೇಳಿದರು, ಓ ನಾಗರಾಜ, ಈಗ ನೀವು ನನ್ನ ಹೊಟ್ಟೆಯಿಂದ ಹೊರಗೆ ಬನ್ನಿ. ಈಗ ಇದು ನಿರ್ಜನ ಅರಣ್ಯವಾಗಿದೆ. ಇಲ್ಲಿ ಯಾವುದೇ ಹದ್ದು ನಿಮಗೆ ತೊಂದರೆ ಕೊಡುವುದಿಲ್ಲ. ಇದನ್ನು ಕೇಳಿದ ನಾಗರಾಜ ಹೇಳಿತು, ಇಲ್ಲ ಮಹಾರಾಜ, ಈಗ ನಾನು ನಿಮ್ಮ ಹೊಟ್ಟೆಯಿಂದ ಹೊರಗೆ ಬರುವುದಿಲ್ಲ. ರಾಜ ವಿಕ್ರಮಾದಿತ್ಯರು ಹೇಳಿದರು, ಏಕೆ ಸ್ನೇಹಿತರೇ, ನೀವು ನನ್ನೊಂದಿಗೆ ಈ ನಿರ್ಜನ ಅರಣ್ಯದಲ್ಲಿ ಬಿಟ್ಟು ಬಿಡುವೆಂದು ನೀವು ನನಗೆ ವಾಗ್ದಾನ ಮಾಡಿದ್ದೀರಿ. ಈಗ ಏನಾಯಿತು? ನಿರ್ಜನ ಅರಣ್ಯ ಬಂದಿದೆ. ಈಗ ನೀವು ಹೊರಗೆ ಬನ್ನಿ. ಸರ್ಪವು ಹೇಳಿತು, ನೋಡಿ ಮಹಾರಾಜ, ನಿಮ್ಮ ಹೊಟ್ಟೆಯಲ್ಲಿರುವಂತೆ ಆರಾಮವನ್ನು ಆ ಬಿಲದಲ್ಲಿ ಸಿಗುವುದಿಲ್ಲ. ಈಗ ನಾನು ನಿಮ್ಮ ಹೊಟ್ಟೆಯಿಂದ ಎಂದಿಗೂ ಹೊರಗೆ ಬರುವುದಿಲ್ಲ. ರಾಜ ವಿಕ್ರಮಾದಿತ್ಯರು ಮನಸ್ಸಿನಲ್ಲಿ ಯೋಚಿಸಿದರು, ಇದು ಬಹಳ ದೊಡ್ಡ ದುಷ್ಟ ಸರ್ಪವಾಗಿದೆ. ಈಗ ನಾನು ಏನು ಮಾಡಬೇಕು? ಅವರ ವಿಷದ ಪ್ರಭಾವದಿಂದ ರಾಜ ವಿಕ್ರಮಾದಿತ್ಯರ ದೇಹದಿಂದ ಕೋರೆಗಳು ಹೊರಬರುತ್ತಿದ್ದವು. ರಾಜ ವಿಕ್ರಮಾದಿತ್ಯರ ದೇಹದಿಂದ ಕೋರೆಗಳು ಹೊರಬಂದವು. ರಾಜ ವಿಕ್ರಮಾದಿತ್ಯರು ಮನಸ್ಸಿನಲ್ಲಿ ಯೋಚಿಸಿದರು, ಈಗ ನಾನು ರಾಜಧಾನಿಗೆ ಹಿಂತಿರುಗುವುದು ಸಾಧ್ಯವಿಲ್ಲ. ಏಕೆಂದರೆ ನಾನು ಈ ಕ್ಷಣದಲ್ಲಿ ಕುಡಿಯಾಗಿದ್ದೇನೆ. ನಾನು ಈ ಅರಣ್ಯದಲ್ಲೇ ಇದ್ದು ಈ ನಾಗರಾಜನಿಂದಲೂ ಮುಕ್ತಿ ಪಡೆಯಬೇಕು ಎಂದು ಯೋಚಿಸಿದರು. ರಾಜ ವಿಕ್ರಮಾದಿತ್ಯರು ಒಂದು ಮರದ ಕೆಳಗೆ ಗುಡಿಸಲು ನಿರ್ಮಿಸಿ ನಿದ್ರಿಸಿದರು. ಅವರ ದೇಹದಿಂದ ಕೋರೆಗಳು ಹೊರಬರುತ್ತಿದ್ದವು ಮತ್ತು ವಾಸನೆ ಬರುತ್ತಿತ್ತು. ಅದು ಸರ್ಪದ ವಿಷವಾಗಿತ್ತು. ಸರ್ಪವು ಕುಂಡಲಿ ಹಾಕಿಕೊಂಡು ರಾಜ ವಿಕ್ರಮಾದಿತ್ಯರ ಹೊಟ್ಟೆಯಲ್ಲಿ ಕುಳಿತುಕೊಂಡಿತ್ತು. ರಾಜ ವಿಕ್ರಮಾದಿತ್ಯರು ಆ ಅರಣ್ಯದಲ್ಲಿ ಕುಡಿಯಾಗಿ ಬಿದ್ದಿದ್ದರು. ಈಗ ಇಲ್ಲಿ ಶ್ರಾವಸ್ತಿ ಎಂಬ ಪ್ರಸಿದ್ಧ ಜನಪದವಿತ್ತು.
ಶ್ರಾವಸ್ತಿ ನಗರಿಯ ರಾಜರು ತಾಮ್ರಧ್ವಜ ಮಹಾರಾಜರು. ತಾಮ್ರಧ್ವಜರಿಗೆ ಮೂವರು ಪುತ್ರಿಯರು ಇದ್ದರು. ರಾಜ ತಾಮ್ರಧ್ವಜರು ಅಹಂಕಾರಿ ಮತ್ತು ಅಭಿಮಾನಿ ರಾಜರಾಗಿದ್ದರು. ಒಂದು ದಿನ ಅವರು ತಮ್ಮ ಮೂವರು ಪುತ್ರಿಯರನ್ನು ಕೇಳಿದರು, ನನ್ನ ಪುತ್ರಿಯರೇ, ನೀವು ಯಾರ ಭಾಗ್ಯವನ್ನು ತಿನ್ನುತ್ತೀರಿ? ಅವರಲ್ಲಿ ಇಬ್ಬರು ಪುತ್ರಿಯರು ರಾಜನ ಭಯದಿಂದ ಹೇಳಿದರು, ಪಿತಾಜಿಯೇ, ನಾವು ನಿಮ್ಮ ಭಾಗ್ಯವನ್ನೇ ತಿನ್ನುತ್ತೇವೆ. ಆದರೆ ಅವರಲ್ಲಿ ರಾಜನ ಚಿತ್ರರೇಖಾ ಎಂಬ ಪುತ್ರಿಯಿದ್ದಳು. ಅವಳು ತನ್ನ ತಂದೆ ತಾಮ್ರಧ್ವಜರಿಗೆ ಹೇಳಿದಳು, ಇಲ್ಲ ಪಿತಾಜಿಯೇ, ನಾನು ಯಾರ ಭಾಗ್ಯವನ್ನು ತಿನ್ನುವುದಿಲ್ಲ. ನಾನು ಕೇವಲ ನನ್ನ ಭಾಗ್ಯವನ್ನೇ ತಿನ್ನುತ್ತೇನೆ. ಅವಳ ಮಾತು ಕೇಳಿ ರಾಜನಿಗೆ ಬಹಳ ಕೋಪ ಬಂತು. ರಾಜನು ತಕ್ಷಣವೇ ನಾಲಿ ಮತ್ತು ಬ್ರಾಹ್ಮಣರನ್ನು ಕರೆದರು. ನಾಲಿ ಮತ್ತು ಬ್ರಾಹ್ಮಣರಿಗೆ ಹೇಳಿದರು, ಈ ಇಬ್ಬರು ಪುತ್ರಿಯರ ವಿವಾಹವನ್ನು ನೀವು ಯಾವುದೇ ರಾಜನ ಮನೆಯಲ್ಲಿ ಮಾಡಿರಿ. ಆದರೆ ಈ ದೊಡ್ಡ ಪುತ್ರಿಯ ವಿವಾಹವನ್ನು ಕುಡಿಯ ಕಳಂಕದವರೊಂದಿಗೆ ಅಥವಾ ಕೈಕಾಲುಗಳಿಲ್ಲದವರೊಂದಿಗೆ ಮಾಡಿರಿ. ರಾಜನ ಆದೇಶ ಪಡೆದು ನಾಲಿ ಮತ್ತು ಬ್ರಾಹ್ಮಣರು ಮೂವರು ಸಹೋದರಿಯರ ವಿವಾಹಕ್ಕೆ ಹೊರಟರು. ಅವರು ರಾಜನ ಇಬ್ಬರು ಕಿರಿಯ ಪುತ್ರಿಯರ ವಿವಾಹವನ್ನು ರಾಜವಂಶದಲ್ಲಿ ಮಾಡಿದರು. ಆದರೆ ಮೂರನೇ ಪುತ್ರಿಯ ವಿವಾಹಕ್ಕಾಗಿ ವರ ಹುಡುಕುತ್ತಾ ಅವರು ಅದೇ ವಂಶದಿಂದ ಹೊರಟಿದ್ದರು. ಅಲ್ಲಿ ರಾಜ ವಿಕ್ರಮಾದಿತ್ಯರು ತಮ್ಮ ಗುಡಿಸಲಿನಲ್ಲಿ ಕುಡಿಯ ರೂಪದಲ್ಲಿ ಬಿದ್ದಿದ್ದರು. ಅವರ ದೇಹದಿಂದ ಕೋರೆಗಳು ಹರಿಯುತ್ತಿದ್ದವು. ರಾಜ ವಿಕ್ರಮಾದಿತ್ಯರನ್ನು ನೋಡಿ ನಾಲಿ ಮತ್ತು ಬ್ರಾಹ್ಮಣರು ಪರಸ್ಪರ ಹೇಳಿಕೊಂಡರು, ಇದಕ್ಕಿಂತ ಉತ್ತಮ ವ್ಯಕ್ತಿ ನಮಗೆ ಸಿಗುವುದಿಲ್ಲ. ಆದ್ದರಿಂದ ಇದೇ ರಾಜನ ಮಗಳಿಗೆ ವಿವಾಹ ಮಾಡಿರಿ. ನಾಲಿ ಮತ್ತು ಬ್ರಾಹ್ಮಣರು ರಾಜ ವಿಕ್ರಮಾದಿತ್ಯರೊಂದಿಗೆ ರಾಜ ತಾಮ್ರಧ್ವಜರ ಮಗಳು ಚಿತ್ರರೇಖೆಯ ವಿವಾಹವನ್ನು ನಿಶ್ಚಯಿಸಿದರು. ರಾಜನು ತುಂಬಾ ಬೇಗ ಚಿತ್ರರೇಖೆಯನ್ನು ಆ ಅರಣ್ಯಕ್ಕೆ ಕರೆದುಕೊಂಡು ಹೋಗಿ ಅದೇ ಕುಡಿಯ ರಾಜ ವಿಕ್ರಮಾದಿತ್ಯರೊಂದಿಗೆ ಅವಳ ವಿವಾಹವನ್ನು ನಡೆಸಿದರು. ರಾಜ ವಿಕ್ರಮಾದಿತ್ಯರು ಮಹಾಪರಾಕ್ರಮಿ ರಾಜರಾಗಿದ್ದರು. ಕಾಲದ ಚಪ್ಪಟೆಯಲ್ಲಿ ಸಿಲುಕಿ ಕುಡಿಯ ಜೀವನವನ್ನು ಕಳೆಯುತ್ತಿದ್ದರು. ಆ ಹುಡುಗಿ ಬಹಳ ಪತಿವ್ರತೆಯಾಗಿದ್ದಳು. ಅವಳು ತನ್ನ ಪತಿ ರಾಜ ವಿಕ್ರಮಾದಿತ್ಯರ ಸೇವೆ ಮಾಡುತ್ತಿದ್ದಳು. ಅವಳು ಮತ್ತು ಅವಳ ಎರಡು ಕಿರಿಯ ಸಹೋದರಿಯರು ಬಹಳ ದೊಡ್ಡ ರಾಜರ ಮನೆಯಲ್ಲಿ ಹೋದರು. ಅವರು ಆರಾಮದ ಜೀವನವನ್ನು ಜೀವಿಸುತ್ತಿದ್ದರು. ಆದರೆ ಚಿತ್ರರೇಖಾ ರಾಜ ವಿಕ್ರಮಾದಿತ್ಯರೊಂದಿಗೆ ದುಃಖ ಜೀವನವನ್ನು ಕಳೆಯುತ್ತಿದ್ದಳು. ಹೇಳುತ್ತಾರೆ, ತನ್ನ ನಿಯಮ ಮತ್ತು ಸಿದ್ಧಾಂತಗಳನ್ನು ಪಾಲಿಸುವವನು ಮತ್ತು ಧರ್ಮವನ್ನು ಪಾಲಿಸುವವನು ಈಶ್ವರ ಅವನನ್ನು ಯಾವಾಗಲೂ ಸುಖವಾಗಿ ಇಟ್ಟುಕೊಳ್ಳಲು ಇಷ್ಟಪಡುತ್ತಾರೆ. ಭಗವಂತ ಅವನಿಗೆ ಯಾವಾಗಲೂ ಆನಂದವನ್ನು ನೀಡುತ್ತಾರೆ. ಆ ಗುಡಿಸಲಿನಲ್ಲಿ ವಾಸಿಸುತ್ತಿರುವಾಗ ಚಿತ್ರರೇಖೆಗೆ ರಾಜ ವಿಕ್ರಮಾದಿತ್ಯರೊಂದಿಗೆ ಬಹಳ ದಿನಗಳು ಕಳೆದವು. ಆ ಗುಡಿಸಲಿನ ಹತ್ತಿರ ಒಂದು ಪೀಪಲ ಮರವಿತ್ತು ಮತ್ತು ಆ ಮರದ ಕೆಳಗೆ ಮತ್ತೊಂದು ಸರ್ಪದ ಬಿಲವಿತ್ತು. ಒಂದು ದಿನ ವಿಕ್ರಮಾದಿತ್ಯರು ನಿದ್ರಿಸುತ್ತಿದ್ದರು ಮತ್ತು ರಾತ್ರಿಯ ಸಮಯವಾಗಿತ್ತು. ಚಿತ್ರರೇಖಾ ಮಹಾರಾಜ ವಿಕ್ರಮಾದಿತ್ಯರ ಸೇವೆ ಮಾಡುತ್ತಿದ್ದರು. ಅದೇ ಸಮಯದಲ್ಲಿ ಆ ಬಿಲದಿಂದ ಒಂದು ಸರ್ಪ ಹೊರಬಂದಿತು. ಹೊರಬಂದು ರಾಜ ವಿಕ್ರಮಾದಿತ್ಯರ ಹೊಟ್ಟೆಯಲ್ಲಿರುವ ಸರ್ಪಕ್ಕೆ ಹೇಳಿತು, ಅಯ್ಯೋ ದುಷ್ಟ, ನಿನ್ನ ವಚನಕ್ಕೆ ಮುಕ್ಕರಿಸಿಕೊಂಡೆ. ನೀನು ಮಹಾರಾಜ ವಿಕ್ರಮಾದಿತ್ಯರವರಿಗೆ ಹೇಳಿದ್ದಿ, ನಾನು ದೂರ ಅರಣ್ಯದಲ್ಲಿ ಹೋಗಿ ನಿಮ್ಮ ಹೊಟ್ಟೆಯಿಂದ ಹೊರಗೆ ಬರುತ್ತೇನೆ. ಆದರೆ ನೀನು ಅಂತಹ ಪರೋಪಕಾರಿ ರಾಜನ ಹೊಟ್ಟೆಯಲ್ಲಿ ಹೋಗಿ ಕುಳಿತುಕೊಂಡೆ. ನಿನ್ನ ವಿಷದ ಕಾರಣದಿಂದ ರಾಜನ ದೇಹದಿಂದ ಕೋರೆಗಳು ಹೊರಬಂದವು. ಅಯ್ಯೋ, ನಿನ್ನಿಗೆ ನಾಚಿಕೆಯಾಗಲಿಲ್ಲವೇ? ನೀನು ಎಷ್ಟು ತಪ್ಪು ಮಾಡಿದ್ದೀಯೇ? ಅಷ್ಟು ಸಮಯದಲ್ಲಿ ರಾಜ ವಿಕ್ರಮಾದಿತ್ಯರು ತಿಳಿಯದೇ ಹೋದರೆ ಎಷ್ಟು ಜೀವಗಳ ದುಃಖವನ್ನು ನಿವಾರಿಸಿದರು. ಸರ್ಪವು ಮುಂದೆ ಹೇಳಿತು, ಯಾರಾದರೂ ಕೇಳುತ್ತಿದ್ದರೆ ನಾನು ನಿನ್ನ ಸಾವಿನ ಪರಿಹಾರವನ್ನು ಹೇಳುತ್ತೇನೆ. ಯಾರಾದರೂ ಗಂಗಾಜಲ ತಂದು ಈ ರಾಜನಿಗೆ ಕುಡಿಸಿದರೆ ನಿನ್ನ ಶವ ತುಂಡುಗಳಾಗುತ್ತವೆ ಮತ್ತು ಮಲದ ದಾರಿಯಿಂದ ಹೊರಗೆ ಬರುತ್ತವೆ. ರಾಜ ವಿಕ್ರಮಾದಿತ್ಯರ ಹೊಟ್ಟೆಯೊಳಗೆ ಕುಳಿತಿದ್ದ ಸರ್ಪವು ಮತ್ತೊಂದು ಸರ್ಪಕ್ಕೆ ಹೇಳಿತು, ನಿನ್ನಂತಹವನ್ನು ನಾನು ಎಂದೂ ನೋಡಿಲ್ಲ. ಧನದ ನಿಧಿಯ ಮೇಲೆ ಕುಂಡಲಿ ಹಾಕಿಕೊಂಡು ಕುಳಿತಿದ್ದೀಯೆ. ಈ ಧನ ಮಾನವ ಸಮುದಾಯದ ಕಲ್ಯಾಣಕ್ಕಾಗಿ ಬಳಸಿದರೆ ಅದರಿಂದ ಎಷ್ಟು ಮನುಷ್ಯರ ಒಳಿತಾಗುತ್ತದೆ. ನಾನು ನಿನ್ನ ಸಾವಿನ ಪರಿಹಾರವನ್ನು ಹೇಳುತ್ತೇನೆ. ಯಾರಾದರೂ ಕೇಳುತ್ತಿದ್ದರೆ ಪೀಪಳ ತೈಲವನ್ನು ಬಿಸಿ ಮಾಡಿ ನಿನ್ನ ಬಿಲಕ್ಕೆ ಹಾಕಿದರೆ ಅದೇ ಸಮಯದಲ್ಲಿ ನೀನು ನಾಶವಾಗುತ್ತೀ. ಈ ಬಿಲದ ಸ್ಥಳವನ್ನು ಅಗೆದರೆ ಅಲ್ಲಿ ಅಪಾರ ಧನ ಸಂಪತ್ತು ಬರುತ್ತದೆ. ಚಿತ್ರರೇಖಾ ಬಹಳ ಗಮನವಿಟ್ಟು ಕೇಳುತ್ತಿದ್ದಳು. ಚಿತ್ರರೇಖೆಗೆ ಮನಸ್ಸಿನಲ್ಲಿ ವಿಚಾರ ಬಂತು. ಇದು ರಾಜ ವಿಕ್ರಮಾದಿತ್ಯರು ಮತ್ತು ಅವರ ಹೊಟ್ಟೆಯಲ್ಲಿ ಒಂದು ಸರ್ಪ ಕುಳಿತಿದೆ. ಈ ಕಾರಣದಿಂದ ಮಹಾರಾಜರ ದೇಹದಿಂದ ಕೋರೆಗಳು ಹೊರಬರುತ್ತಿವೆ ಎಂದು ಯೋಚಿಸಿದಳು. ಚಿತ್ರರೇಖಾ ಆಶ್ರಮಕ್ಕೆ ಹೋಗಿ ಆಶ್ರಮದವರಿಗೆ ಅನುರೋಧ ಮಾಡಿದಳು. ಮಹಾತ್ಮರೇ, ನನಗೆ ಒಂದು ಸಣ್ಣ ಮಡಕೆ ಗಂಗಾಜಲದ ಅವಶ್ಯಕತೆಯಿದೆ. ಆಶ್ರಮದವರು ಹೇಳಿದರು, ನೀವು ಯಾರು ಮತ್ತು ಗಂಗಾಜಲ ಏನು ಮಾಡುತ್ತೀರಿ? ಚಿತ್ರರೇಖಾ ಹೇಳಿದಳು, ಓ ಮುನಿವರೇ, ನಾನು ರಾಜ ತಾಮ್ರಧ್ವಜರ ಮಗಳು ಚಿತ್ರರೇಖೆ. ನನ್ನ ಪತಿಯ ಪಾಲನೆಗಾಗಿ ನನಗೆ ಔಷಧಿಯಾಗಿ ಗಂಗಾಜಲ ಬೇಕು. ಆಶ್ರಮದವರು ಅವಳಿಗೆ ಒಂದು ಸಣ್ಣ ಮಡಕೆ ಗಂಗಾಜಲ ನೀಡಿದರು. ಚಿತ್ರರೇಖಾ ಗಂಗಾಜಲ ತೆಗೆದುಕೊಂಡು ಬೇಗನೆ ಮಹಾರಾಜ ವಿಕ್ರಮಾದಿತ್ಯರ ಬಳಿಗೆ ಹೋದಳು. ಹೋಗಿ ಮಹಾರಾಜ ವಿಕ್ರಮಾದಿತ್ಯರವರಿಗೆ ಹೇಳಿದಳು, ಮಹಾರಾಜ, ಇದು ನಿಮ್ಮ ಕೋರೆಗಳನ್ನು ಸರಿಪಡಿಸಲು ಔಷಧಿಯಾಗಿದೆ. ನೀವು ಇದನ್ನು ಸೇವಿಸಿ. ರಾಜ ವಿಕ್ರಮಾದಿತ್ಯರು ಆ ಗಂಗಾಜಲವನ್ನು ಕುಡಿದರು. ರಾಜ ವಿಕ್ರಮಾದಿತ್ಯರು ಆ ಗಂಗಾಜಲವನ್ನು ಸೇವಿಸಿದ ತಕ್ಷಣ ಸರ್ಪದ ಶವ ತುಂಡುಗಳಾಗಿ ಹೊರಬಂದವು. ಸರ್ಪವು ನಾಶವಾಯಿತು. ಅದು ನಿಧಾನವಾಗಿ ರಾಜನ ದೇಹದಿಂದ ಮಲದ ದಾರಿಯಿಂದ ಹೊರಬಂದಿತು. ಈಗ ರಾಜನ ಕೋರೆಗಳು ನಿಧಾನವಾಗಿ ಸರಿಯಾಗಲು ಪ್ರಾರಂಭಿಸಿದವು. ಕೆಲವೇ ದಿನಗಳಲ್ಲಿ ರಾಜನ ಕೋರೆಗಳು ಸಂಪೂರ್ಣವಾಗಿ ಸರಿಯಾದವು. ರಾಜನ ಸಂಪೂರ್ಣ ಚಿಕಿತ್ಸೆ ಆಯಿತು. ರಾಜ ಹಿಂದಿನಂತೆ ಸ್ವಸ್ಥರಾದರು. ಈಗ ರಾಜ ವಿಕ್ರಮಾದಿತ್ಯರಿಗೆ ಚಿತ್ರರೇಖಾ ಹೇಳಿದಳು, ಓ ಮಹಾರಾಜ, ನಾನು ಒಬ್ಬ ಸ್ತ್ರೀಯಾಗಿದ್ದೇನೆ. ಈ ನಗರಿಗೆ ಹೋಗಲು ಸಾಧ್ಯವಿಲ್ಲ. ನೀವು ನಗರಿಗೆ ಹೋಗಿ ಒಂದು ಪೀಪಳ ತೈಲವನ್ನು ತಂದುಕೊಂಡು ಬನ್ನಿ. ರಾಜ ವಿಕ್ರಮಾದಿತ್ಯರು ಹೇಳಿದರು, ಚಿತ್ರರೇಖಾ, ನೀನು ಆ ತೈಲವನ್ನು ಏನು ಮಾಡುತ್ತೀಯೇ? ಚಿತ್ರರೇಖಾ ಹೇಳಿದಳು, ಮಹಾರಾಜ, ನೀವು ಮೊದಲು ತೈಲವನ್ನು ತಂದುಕೊಂಡು ಬನ್ನಿ, ನಂತರ ನಾನು ನಿಮಗೆ ಹೇಳುತ್ತೇನೆ. ಚಿತ್ರರೇಖೆಯ ಮಾತು ಕೇಳಿ ರಾಜ ವಿಕ್ರಮಾದಿತ್ಯರು ಬಜಾರಿಗೆ ಹೋಗಿ ಅಲ್ಲಿಂದ ಒಂದು ಪೀಪಳ ತೈಲವನ್ನು ತಂದುಕೊಂಡು ಬಂದರು. ಚಿತ್ರರೇಖಾ ಅಲ್ಲಿ ಬೆಂಕಿ ಹಚ್ಚಿ ಆ ಬೆಂಕಿಯ ಮೇಲೆ ಆ ತೈಲವನ್ನು ಬಿಸಿ ಮಾಡಿ ಸರ್ಪದ ಬಿಲಕ್ಕೆ ಖಾಲಿ ಮಾಡಿದಳು. ಆ ಬಿಲಕ್ಕೆ ಆ ಬಿಸಿ ತೈಲ ಹಾಕಿದ ತಕ್ಷಣ ಸರ್ಪದ ಮರಣವಾಯಿತು. ಚಿತ್ರರೇಖಾ ರಾಜ ವಿಕ್ರಮಾದಿತ್ಯರಿಗೆ ಹೇಳಿದಳು, ಮಹಾರಾಜ, ಸ್ಥಳವನ್ನು ಅಗೆದು ಬಿಡಿ. ರಾಜ ವಿಕ್ರಮಾದಿತ್ಯರು ಆ ಸ್ಥಳವನ್ನು ಅಗೆದಾಗ ಅಲ್ಲಿ ಅಪಾರ ಧನ ಸಂಪತ್ತು ಬಂದಿತು. ಚಿತ್ರರೇಖಾ ಹೇಳಿದಳು, ಮಹಾರಾಜ, ನಾನು ತಿಳಿದಿರುವಂತೆ ನೀವು ಜೈನರೇಶ ರಾಜ ವಿಕ್ರಮಾದಿತ್ಯರು. ಆದರೆ ನನ್ನ ತಂದೆಯು ನನ್ನ ಅಪಮಾನ ಮಾಡಿದರು ಮತ್ತು ನನ್ನನ್ನು ಕುಡಿಗೆ ಕೊಟ್ಟರು. ಆದರೆ ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ. ಆದ್ದರಿಂದ ಈ ಸ್ಥಳದಲ್ಲಿ ನನ್ನ ತಂದೆಯ ಮಹಲಿಗಿಂತ ಉತ್ತಮ ಮಹಲು ನಿರ್ಮಿಸಬೇಕು. ರಾಜ ವಿಕ್ರಮಾದಿತ್ಯರು ಹೇಳಿದರು, ಚಿತ್ರರೇಖಾ, ನೀವು ಹೇಗೆ ಮಾತನಾಡುತ್ತಿದ್ದೀರಿ? ನಾವು ನರೇಶರು. ಇಲ್ಲಿ ಮಹಲು ಏಕೆ ನಿರ್ಮಿಸಬೇಕು? ಉಜ್ಜಯಿನಿ ನಗರಿಗೆ ಹೋಗೋಣ. ರಾಜ ವಿಕ್ರಮಾದಿತ್ಯರ ಮಾತನ್ನು ಕೇಳಿದರು ಚಿತ್ರರೇಖಾ ಮುಂದುವರಿಯಲಿಲ್ಲ. ನಂತರ ರಾಜ ವಿಕ್ರಮಾದಿತ್ಯರು ಆ ಅರಣ್ಯದಲ್ಲಿ ಒಂದು ಅದ್ಭುತ ಮಹಲು ನಿರ್ಮಿಸಿದರು. ಈ ಸಂಸಾರದಲ್ಲಿ ಅತ್ಯಂತ ಬಲಶಾಲಿ ಸಮಯವಾಗಿದೆ ಮತ್ತು ಯಾರೂ ಬಲಶಾಲಿಗಳಲ್ಲ. ಯಾರ ಸಮಯ ಉತ್ತಮವಾಗಿದೆಯೋ ಅವರು ಮುಂದೆ ಸಾಗುತ್ತಾರೆ. ಯಾರ ಸಮಯ ಕೆಟ್ಟದಾಗಿದೆ, ಯಾರ ಸಮಯ ವಿಪರೀತವಾಗಿದೆಯೋ ಅವರು ಪತನದ ಕಡೆಗೆ ಅಗ್ರಸರರಾಗುತ್ತಾರೆ. ರಾಜ ತಾಮ್ರಧ್ವಜರ ಮೇಲೆ ಮತ್ತೊಬ್ಬ ರಾಜ ಆಕ್ರಮಣ ಮಾಡಿದರು. ಆ ಆಕ್ರಮಣದಲ್ಲಿ ತಾಮ್ರಧ್ವಜರು ಪರಾಜಿತರಾದರು. ರಾಜ ತಾಮ್ರಧ್ವಜರು ತಮ್ಮ ಕುಟುಂಬದೊಂದಿಗೆ ಪ್ರಾಣ ರಕ್ಷಿಸಲು ಅದೇ ಅರಣ್ಯಕ್ಕೆ ಬಂದರು. ಅರಣ್ಯದಲ್ಲಿ ರಾಜ ಹಸಿದು ಬಾಯಾರಿದ ಹಾದಿ ನಡೆಯುತ್ತಿದ್ದರು. ಹರಿದು ಹೋದ ವಸ್ತ್ರ ಮತ್ತು ಹಸಿವಿನಿಂದ ಪೀಡಿತರಾಗಿ ಬಾಯಾರಿದ ರಾಜನ ಗಂಟಲು ಒಣಗುತ್ತಿತ್ತು. ರಾಜ ಅಲ್ಲಿಂದ ಸುತ್ತಾಡುತ್ತಾ ಚಿತ್ರರೇಖಾ ಮತ್ತು ರಾಜ ವಿಕ್ರಮಾದಿತ್ಯರ ಮಹಲಿನ ಹತ್ತಿರದಿಂದ ಹಾದುಹೋದರು. ಚಿತ್ರರೇಖಾ ತಮ್ಮ ತಂದೆಯನ್ನು ಗುರುತಿಸಿದರು. ಚಿತ್ರರೇಖಾ ತಮ್ಮ ಸೇವಕರನ್ನು ಕಳುಹಿಸಿ ಮಹಾರಾಜ ತಾಮ್ರಧ್ವಜರನ್ನು ಕರೆದರು. ಮಹಾರಾಜ ತಾಮ್ರಧ್ವಜರು ಹರಿದು ಹೋದ ವಸ್ತ್ರಗಳೊಂದಿಗೆ ಹಸಿವಿನಿಂದ ಪೀಡಿತರಾಗಿದ್ದರು. ಅವರು ಯಾರು ಎಂದು ತಾಮ್ರಧ್ವಜರು ಯೋಚಿಸಿದರು. ನಮ್ಮನ್ನು ಏಕೆ ಕರೆದಿದ್ದಾರೆ ಎಂದು ಯೋಚಿಸಿದರು. ರಾಜ ತಾಮ್ರಧ್ವಜರು ಆ ಹುಡುಗಿಯ ಬಳಿಗೆ ಬಂದಾಗ ಆ ಹುಡುಗಿಯನ್ನು ಗುರುತಿಸಿದರು. ಚಿತ್ರರೇಖಾ ತಾಮ್ರಧ್ವಜರಿಗೆ ಹೇಳಿದಳು, ಪಿತಾಜಿಯೇ, ನಾನು ಅದೇ ಚಿತ್ರರೇಖೆ. ನಾನು ನಿಮಗೆ ಹೇಳಿದ್ದೆ, ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ. ನೋಡಿ ಪಿತಾಜಿಯೇ, ನಾನು ನನ್ನ ಭಾಗ್ಯವನ್ನು ತಿನ್ನುತ್ತೇನೆ. ನಿಮ್ಮ ಭಾಗ್ಯವನ್ನು ತಿನ್ನುವುದಿಲ್ಲ. ನೀವು ನನ್ನನ್ನು ಕುಡಿಗೆ ಕೊಟ್ಟಿದ್ದೀರಿ. ಆದರೆ ನನ್ನ ಭಾಗ್ಯದಲ್ಲಿ ಒಬ್ಬ ಸಾಮ್ರಾಟ ಬರೆದಿದ್ದ. ನೋಡಿ ಪಿತಾಜಿಯೇ, ನಾನು ಉಜ್ಜಯಿನಿ ನರೇಶ ರಾಜ ವಿಕ್ರಮಾದಿತ್ಯರ ಪತ್ನಿಯಾಗಿದ್ದೇನೆ. ರಾಜ ತಾಮ್ರಧ್ವಜರು ಮನಸ್ಸಿನಲ್ಲಿ ಯೋಚಿಸಿದರು. ಏನು? ಅವರ ಆ ಹುಡುಗಿಯೊಂದಿಗೆ ತಮ್ಮ ಅಪರಾಧಕ್ಕಾಗಿ ಕ್ಷಮೆ ಕೇಳಿದರು. ಈ ಸಂಸಾರದಲ್ಲಿ ಅತ್ಯಂತ ಬಲಶಾಲಿ ಸಮಯವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಇನ್ನೊಬ್ಬರ ಭಾಗ್ಯವನ್ನು ತಿನ್ನುವುದಿಲ್ಲ. ಪ್ರತಿಯೊಬ್ಬರೂ ಇವರು ನನ್ನ ಭಾಗ್ಯವನ್ನು ತಿನ್ನುತ್ತಾರೆ ಎಂದು ಯೋಚಿಸುತ್ತಾರೆ. ಯಾರೂ ಯಾರ ಭಾಗ್ಯವನ್ನು ತಿನ್ನುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಭಾಗ್ಯವನ್ನೇ ತಿನ್ನುತ್ತಾರೆ. ಪ್ರತಿಯೊಂದು ದವಸವನ್ನು ತಿನ್ನುವವರ ಹೆಸರು ಇರುತ್ತದೆ. ನೀವು ಯಾರದೋ ತಿನ್ನುತ್ತಿದ್ದೀರಿ ಎಂದು ನೀವು ಯೋಚಿಸಬೇಡಿ. ಯಾರದೋ ತಿನ್ನುವವರು ಯಾರು? ಈ ಸಂಸಾರವನ್ನು ಸಾಕುವ ಒಬ್ಬರೇ ಇದ್ದಾರೆ.
ಮತ್ತು ಅವರು ಭಗವಂತ ಶಿವಶಂಕರ. ತನ್ನ ಮಾತಿಗೆ ಮುಕರಿಸಿಕೊಳ್ಳುವವರ ಅಂತ್ಯ ಅವರ ಅಂತ್ಯವಾಗುತ್ತದೆ. ರಾಜ ವಿಕ್ರಮಾದಿತ್ಯರ ಹೊಟ್ಟೆಯಲ್ಲಿ ಕುಳಿತಿದ್ದ ಸರ್ಪದಂತೆ ಅವರ ಅಂತ್ಯವಾಗುತ್ತದೆ. ಅಂತಿಮವಾಗಿ ಅವರು ವಿನಾಶವನ್ನು ಸಾಧಿಸುತ್ತಾರೆ. ಸತ್ಯವು ಯಾವಾಗಲೂ ಜಯಿಸುತ್ತದೆ ಮತ್ತು ಅಧರ್ಮಿ, ಅತ್ಯಾಚಾರಿ ಮತ್ತು ಪಾಪಿಗಳ ಅಂತ್ಯವಾಗುತ್ತದೆ. ಈ ರೀತಿಯಲ್ಲಿ ರಾಜ ವಿಕ್ರಮಾದಿತ್ಯರು ಮತ್ತು ಅವರ ಪತ್ನಿ ಚಿತ್ರರೇಖಾ ರಾಜ ತಾಮ್ರಧ್ವಜರನ್ನು ಬಹಳ ಸ್ವಾಗತಿಸಿದರು. ಅವರು ರಾಜ ವಿಕ್ರಮಾದಿತ್ಯರು ಮಹಾರಾಜ ತಾಮ್ರಧ್ವಜರನ್ನು ತಮ್ಮೊಂದಿಗೆ ಉಜ್ಜಯಿನಿಗೆ ಕರೆದುಕೊಂಡು ಬಂದರು. ನಂತರ ರಾಜ ವಿಕ್ರಮಾದಿತ್ಯರು ತಮ್ಮ ಸೇನೆಯನ್ನು ರಾಜ ತಾಮ್ರಧ್ವಜರೊಂದಿಗೆ ಕಳುಹಿಸಿದರು. ತಾಮ್ರಧ್ವಜರನ್ನು ಪರಾಜಿತಗೊಳಿಸಿದ ರಾಜನಿಂದ ತಮ್ಮ ರಾಜ್ಯವನ್ನು ಮರಳಿ ಪಡೆದುಕೊಂಡರು. ಯಾರ ಭಾಗ್ಯ ಉತ್ತಮವಾಗಿದೆಯೋ, ಯಾರ ಕರ್ಮ ಉತ್ತಮವಾಗಿದೆಯೋ ಅವರಿಗೆ ಈಶ್ವರ ಎಲ್ಲೋ ಒಂದು ಕಡೆಯಿಂದ ನೀಡುತ್ತಾರೆ. ನಾವು ಮತ್ತು ನೀವು ನಮ್ಮ ಕುಟುಂಬವನ್ನು ಪೋಷಿಸಲು ಹಿಂಜರಿಯುತ್ತೇವೆ. ಆದರೆ ಈ ಸಂಸಾರವನ್ನು ಪೋಷಿಸುವವರನ್ನು ನೋಡಿ. ಅವರು ಈ ಸಂಸಾರದ ಪ್ರತಿಯೊಂದು ಜೀವಿ ಜಂತುಗಳನ್ನು ನೋಡಿಕೊಳ್ಳುತ್ತಾರೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲದ ಅಗತ್ಯವಿದೆ. ಧನ್ಯವಾದಗಳು.